ಸ್ನೇಹಿತರೆ ನಮಸ್ಕಾರ ಎಲ್ರಿಗೂ, ನಾನು ನಿಮ್ಮ ಮನೆ ಮಗ ಮಧು ಮಡಿವಾಳ್ ಮಾತಾಡ್ತಾ ಇರೋದು. ಎಲ್ಲಿದ್ದೀನಿ ಅಂತ ನೋಡ್ತಾ ಇದ್ದೀರಾ? ಕಲಿದೇವ ಕನ್ವೆನ್ಷನ್ ಹಾಲ್ ಉದ್ಘಾಟನಾ ಸಮಾರಂಭ ಇವತ್ತು. ಇವತ್ತು ಇಲ್ಲಿ ಬಂದಿದ್ದೀನಿ. ಆಕ್ಚುಲಿ ನಾನೀಗ ಗ್ರೌಂಡ್ ಇದು ಮೇಲ್ಗಡೆ ಪ್ರೋಗ್ರಾಮ್ ನಡೀತಾ ಇದೆ. ನಾನೀಗ ಭೋಜನ ಶಾಲೆ ಏನು ನಾನು ಕಳೆದ ವಿಡಿಯೋದಲ್ಲಿ ತೋರಿಸಿದ್ದೆ, ಆ ವಿಡಿಯೋದಲ್ಲಿ ತೋರಿಸಿರೋ ಪ್ರಕಾರ ಈಗ ನಾನು ಭೋಜನ ಶಾಲೆಯಲ್ಲಿ ಇದ್ದೀನಿ. ಮೇಲ್ಗಡೆ ಫುಲ್ ಫಿಲ್ ಆಗಿರೋ ಕಾರಣದಿಂದ ಕೆಳಗಡೆ ಒಂದು ಏನು LED ಹಾಕಿರೋ ಮುಖಾಂತರ ಇಲ್ಲಿ ತೋರಿಸ್ತಾ ಇದೆ. ಸೊ ನೋಡ್ತಾ ಇರ್ಬೋದು, ನನ್ನ ಸಮುದಾಯದ ಬಂಧುಗಳು ಸುಮಾರು ಜನ ಇದ್ದಾರೆ, ನಾನಾ ಕಡೆಯಿಂದ ಬಂದಿದ್ದಾರೆ. ನಾನು ತೋರಿಸಿರೋ ತರ ಸುಮಾರು ವಿಡಿಯೋ ಹಾಕಿರ್ತೀನಿ, ಈಗ ಆಲ್ರೆಡಿ ಹಾಕಿದ್ದೀನಿ ಅನ್ಕೊಂತೀನಿ. ನೋಡ್ಕೊ ಬನ್ನಿ ಕಳೆದ ಎಲ್ಲ ವಿಡಿಯೋನ. ಹೆಚ್ಚಿನ ವಿಡಿಯೋಸ್ಗೆ ಸಮುದಾಯದ ಬಂಧುಗಳು MM Deva YouTube ಚಾನೆಲ್ನ ಸಬ್ಸ್ಕ್ರೈಬ್ ಆಗಬೇಕು ಅಂತ ಕೇಳ್ಕೊಂತೀನಿ. ಇತ್ತೀಚಿನ ದಿನಗಳಲ್ಲಿ ಮಲ್ಲೇಶ್ವರಂನ ಮಡಿಕಟ್ಟೆಯಲ್ಲಿ ಆದಂತಹ ಉತ್ಸವನ ನೋಡಿರ್ತೀರ. ಅದು ಆ ಟೀಮ್ ಸಹ ಮಲ್ಲೇಶ್ವರಂನಲ್ಲಿರುವಂತಹ ಸಮುದಾಯದ ಬಂಧುಗಳು ಸಹ ಇವತ್ತು ಈ ಕಾರ್ಯಕ್ರಮಕ್ಕೆ ಹಾಜರಾಗಿದ್ದಾರೆ. ಒಬ್ರು ಇಬ್ರು ಎಲ್ಲ ಸರಿ, ಸುಮಾರು ಜನ ಬಂದಿದ್ದಾರೆ. ನಮ್ಮ ಮಲ್ಲೇಶ್ವರಂ ಅಲ್ಲಿರುವಂತ ಮಡಿಕಟ್ಟೆಯ ಸಮುದಾಯ ಬಂಧುಗಳು ಒಬ್ರಿಬ್ರು ಇಲ್ಲ, ಅದನ್ನ ಲಾಸ್ಟ್ ಟೈಮ್ ನಿಮ್ಗೆ ತೋರಿಸಿದ್ದೆ. ಇವತ್ತು ಈ ಕಾರ್ಯಕ್ರಮಕ್ಕೆ ಬಂದಿರುವಂತ ಮಲ್ಲೇಶ್ವರಂನ ಮಡಿಕಟ್ಟೆಯ ಏನು ಅಧ್ಯಕ್ಷರಾಗಿರ್ಬೋದು, ಎಲ್ಲ ಪದಾಧಿಕಾರಿಗಳು, ಸಂಘದ ಪದಾಧಿಕಾರಿಗಳು ಅವರು ಸಹ ಬಂದಿದ್ದಾರೆ. ಕೇಳೋಣ ಅವ್ರನ್ನೆಲ್ಲ, ನಿಮ್ಮನ್ನ ಮಾತಾಡಿಸ್ತಾ ನಾನೀಗ ನೋಡೋಣ.
ನಮಸ್ಕಾರ, ನಾವು ಮಲ್ಲೇಶ್ವರ ಡೋಬಿಘಾಟಿಂದ. ನಾವು ಈ ಕಾರ್ಯಕ್ರಮಕ್ಕೆ ಎಲ್ಲಾನು ಒಂದು 250-300 ಜನದವರೆಗೂ ಬಂದಿದ್ದೀವಿ. 300 ಜನನೂ ಒಂದು BMTC bus ಮಾಡ್ಕೊಂಡು ನಮ್ಮ ಸ್ವಂತ ಖರ್ಚಲ್ಲಿ ಈ ಒಂದು 3 ಬಸ್ಸು ಮತ್ತು 10 ಕಾರು, 2 TT ಎಲ್ಲ ಮಾಡ್ಕೊಂಡು ಎಲ್ಲ ಜನ ಕರ್ಕೊಂಡು ನಮ್ಮ ಸಂಸ್ಥೆ ಇವತ್ತು ಎಲ್ಲ ಮಡಿಕಟ್ಟೆ ಮತ್ತು ಫ್ಯಾಕ್ಟ್ರಿ ಎಲ್ಲ ರಜಾ ಮಾಡಿ ಒಂದು ದಿವಸ ಫುಲ್ಲು ರಜಾ ಮಾಡಿ ಎಲ್ಲ ಜನನೂ ಮನೆಗೆ 4 ಜನ 5 ಜನ ಸೇರಿ ಎಲ್ಲನೂ ಈ CM ಬರ್ತಾರೆ ಅನ್ನೋ ಒಂದು ಇದಕ್ಕೆ ನಮ್ಮ ಕಾರ್ಯಕ್ರಮ ನಮ್ಮ ಜನಾಂಗದ್ದು ಅಂತ ಹೇಳಿ ನಾವು ಎಲ್ಲಾನು ಒಗ್ಗಟ್ಟಾಗಿರ್ಬೇಕು ಅಂತ ಹೇಳಿ ನಮ್ಮ ಜನಕ್ಕೆಲ್ಲ ರಿಕ್ವೆಸ್ಟ್ ಮಾಡಿ ಹೇಳಿದಾಗ ಪ್ರತಿಯೊಬ್ಬರು ಸಹಕರಿಸಿ ನಮ್ಮ ಲೀಡ್ರುಗಳಾಗ್ಬೋದು, 10 ಜನ ಲೀಡ್ರುಗಳು ನಮ್ಗೆಲ್ಲರೂ ಸಹಕರಿಸಿ ಎಲ್ಲ ಒಗ್ಗಟ್ಟಾಗಿ ಎಲ್ಲ ನಮ್ಮ ಸ್ವಂತ ಖರ್ಚಾಗಿ ನಮ್ಮ ಒಂದು ಅಸೋಸಿಯೇಷನ್ನಿಂದ ಮಾತಾಡ್ಕೊಂಡು ಎಲ್ಲ ಬಂದು ನಾವು ಈ ಒಂದು ಸಭೆಗೆ ಇಲ್ಲಿ ಕೂತಿದ್ದೀವಿ. ಎಲ್ಲ ಜಾಗ ಕೆಳಗಡೆ ಗ್ರೌಂಡ್ ಫ್ಲೋರಲ್ಲಿ ಇದ್ದೀವಿ. ನಮಗೆ ರವಿಕುಮಾರ್ ಸರ್ ಆಗ್ಬೋದು, ಗೋಪಾಲರ್ ಆಗ್ಬೋದು, ಮತ್ತು ರುದ್ರಪ್ಪರ್ ಆಗ್ಬೋದು, ಎಲ್ಲ ಬಂದು ನಮಗೆ ಸಂಘದಲ್ಲಿ ಕೇಳಿದ್ರು. ಎಲ್ಲ ಜನ ಈ ಥರ ಬರಬೇಕು ಅಂತ ರಿಕ್ವೆಸ್ಟ್ ಮಾಡಿ ಹೇಳಿದಾಗ ನಾವು ದಯವಿಟ್ಟು ಬರ್ತೀವಿ ಸರ್, ನಮ್ಗೆ ಯಾವ ಬಸ್ ಆಗಲಿ ಇನ್ನೊಂದಾಗಲಿ ನಿಮ್ಮ ಖರ್ಚು ಏನು ಬೇಡ, ನಮ್ಮ ಸ್ವಂತ ಖರ್ಚಲ್ಲಿ ನಾವು ಬರ್ತೀವಿ ಹೋಗಿ ಅಂತ ಹೇಳಿ ಆಶ್ವಾಸನೆ ಕೊಟ್ಟಿದ್ದು. ಅದೇ ಥರ ನಾವು ಬಂದು ಎಲ್ಲನೂ ನಾವು ಇವತ್ತು ಈ ಸಭೆಗೆ ಆಗಮಿಸಿದ್ದೀವಿ.
ನಾವೊಂದು 250 ಜನ ಬಂದಿದ್ದೀವಿ. 4 ಬಸ್ಸು, 10 ಕಾರು, 2 TT, ಬೈಕ್ಗಳೆಲ್ಲ ಬಂದಿದ್ದೀವಿ. ಒಂದು 20 ಬೈಕ್ ಬಂದಿದ್ದೀವಿ. ಎಲ್ಲ ನಮ್ಮವರೇ, ಗ್ರೌಂಡ್ ಫ್ಲೋರ್ ಅಲ್ಲಿ ಇರೋರೆಲ್ಲ ನಮ್ಮವರೇ.
ಈಗ ನಮ್ಮ ಮಲ್ಲೇಶ್ವರಂ ಮಡಿಕಟ್ಟೆಯಿಂದನೇ 3 ಬಸ್ ಬಂದಿದೆ ನೋಡಿ. ಮಲ್ಲೇಶ್ವರಂ ಮಡಿಕಟ್ಟೆಯಿಂದನೇ 3 ಬಸ್ ಬಂದಿದೆ. ನೋಡ್ಕೊಳ್ಳಿ, ಇದು ಮಲ್ಲೇಶ್ವರಂ ಮಡಿಕಟ್ಟೆ ಎಲ್ಲ BMTC ಮಾಡ್ಕೊಂಡ್ ಬಂದ್ಬಿಟ್ಟಿದ್ದಾರೆ. ನೋಡ್ದ, ನಾನು ಲಾಸ್ಟ್ ಟೈಮಲ್ಲೇ ತೋರಿಸಿದ್ದೆ ನಿಮಗೆ ಮಲ್ಲೇಶ್ವರಂ ಮಡಿಕಟ್ಟೆಯಲ್ಲಿ ಎಷ್ಟು ನಮ್ಮ ಏನು ಕ್ವಾರ್ಟರ್ಸ್ಗಳಿದಾವೆ ಅಂತ. ಸೊ ಈಗ 3 ಬಸ್ಸು ಬಂದಿದ್ದಾರೆ. ಆಲ್ರೆಡಿ ಒಂದು ಬಸ್ ಫಿಲ್ ಆಗಿದೆ. ನೋಡೋಣ, ಅದಕ್ಕೆ ನುಗ್ಗಾನ, ಅದಕ್ಕೆ ಹೋಗೋಣ. ಇನ್ನು ಇದಕ್ಕೆಲ್ಲ ಇನ್ನೂ ಊಟ ಮಾಡ್ತಾ ಇದ್ದಾರೆ. ಅಣ್ಣ ಒಂದ್ ನಿಮಿಷ ಇರೋಣ, ಡ್ರೈವರ್ ಅಣ್ಣ ಒಂದೇ ನಿಮಿಷ ವಿಡಿಯೋ ಮಾಡ್ಕೊಬಿಡ್ತೀನಿ. ಒಂದೇ ನಿಮಿಷ ವಿಡಿಯೋ ಮಾಡ್ಕೊಬಿಡ್ತೀನಿ. ಹಾ, ಮಾಡ್ಕೋಬೋದಣ್ಣ?
ಹಾ, ಬನ್ನಿ ಬನ್ನಿ ಅಣ್ಣ.
ಇದು ಮಲ್ಲೇಶ್ವರಂ ಮಡಿಕಟ್ಟೆಯಲ್ಲಿ ನಾನು ಶೂಟ್ ಮಾಡ್ತಾನೆ ಇದ್ದೀನಿ ಅವಾಗ್ಲಿಂದ. ಹೌದೌದು. ಸೊ ಕಾರ್ಯಕ್ರಮ ನೋಡಿದ್ರ ಸರ್?
ಹಾ, ನೋಡು, ಚೆನ್ನಾಗಿತ್ತು.
ಹಾ, ಚೆನ್ನಾಗಿತ್ತ? ಏನಾದ್ರು ಕೇಳಿದ್ರ ಬೇಡಿಕೆ ಏನಾದ್ರು ಇತ್ತ?
ನಾವು ಮ್ಯಾಲ್ ಬರಕ್ಕೆಲ್ ಬಿಟ್ರೆ ಅಲ್ಲಿ ಫುಲ್ ಆಗಿದೆಲ್ಲ, ಅಡೆ ಇದೆ, ಅಡೆ ಅಡೆ ಹಾಲಲ್ಲಿದ್ದು.
ನಿಮ್ ಕಡೆಯಿಂದ ಎಷ್ಟು ಜನ ಬಂದಿದ್ದೀರಾ?
ನಮ್ದು 300.
300 ಜನ ಬಂದಿದ್ದೀರಾ. ಹಾ, ನೋಡ್ರಿ ಎಷ್ಟು ಜನ ಇದಾರೆ ನೋಡಿ.
300, 3 ಬಸ್ಸು, ಕಾರ್ 10.
ಹೆಣ್ಣೈಕ್ಳು. ಹಾ ಹಾ, ಹೇಳಿದ್ರು ನಿಮ್ಮ ಅಧ್ಯಕ್ಷ ಹೇಳಿದ್ರು. ಹಾ, ಮಲ್ಲೇಶ್ವರಂ ಮಡಿಕಟ್ಟೆಯವರೆಲ್ಲರೂ ಹೆಂಗಿದ್ದೀರಾ? ಕಾರ್ಯಕ್ರಮಕ್ಕೆ ಬಂದ್ರಾ? ನೋಡಿದ್ರಾ? MM ದೇವ ಅಂತ ನಾನು. MM ದೇವ ಅಂದ್ರೆ ಮಡಿವಾಳ ಮಾಚಿದೇವ ಅಂತ ಯೂಟ್ಯೂಬ್ ಚಾನಲ್. ಲಾಸ್ಟ್ ಟೈಮೇ ನಿಮ್ಮ ಮಡಿಕಟ್ಟೆಯಲ್ಲಿ ಒಂದು ಪ್ರೋಗ್ರಾಮ್ ಮಾಡಿಕೊಟ್ಟು ರಾಜ್ಯಾದ್ಯಂತ ಒಂದು ಸಂಚಲನ ಮೂಡಿಸಿದ್ದೆ ಅಂತ ನಾನೇ ಹೇಳ್ಕೊಂತೀನಿ. ಯಾಕಂದ್ರೆ ನಮ್ ಚಾನಲ್ ನಾವು ಬಿಟ್ಕೊಡೋದ್ ಬೇಡ. ಸೊ ನೀವು ಈಗ ಇವತ್ತು ಕಾರ್ಯಕ್ರಮಕ್ಕೆ ಬಂದಿದ್ರಲ್ಲ ಕನ್ವೆನ್ಷನ್ ಹಾಲ್ಗೆ, ನೀವು ಈ ಕನ್ವೆನ್ಷನ್ ಹಾಲ್ನ ಯೂಸ್ ಮಾಡ್ಕೋಬಹುದು. ಮಡಿವಾಳರಿಗಂತಾನೆ ಒಂದ್ ಸ್ವಲ್ಪ ಕಮ್ಮಿ ಅಮೌಂಟ್ಗೆ ಆಗುತ್ತೆ. ಬಟ್ ಮಡಿವಾಳರು ಈಗೇನು ಈ ಚೌಟ್ರಲ್ಲಿ ಯಾರೇ ಸಾರ್ವಜನಿಕವಾಗಿ ಯಾರೇ ಮದ್ವೆ ಮಾಡ್ಕೊಂಡ್ರು, ಯಾರೇ ಒಂದು ಶುಭ ಕಾರ್ಯ ಮಾಡ್ಕೊಂಡ್ರು ಅಲ್ಲಿ ಬರುವಂತ ದುಡ್ಡು boys hostel and girls hostel ಮುಂದಿನ ದಿನಗಳಲ್ಲಿ ಇಲ್ಲೇ ಸ್ಥಾಪನೆ ಆಗುತ್ತೆ. ಇವಾಗ ಕಾರ್ಯಕ್ರಮ ಎಲ್ಲ ನೀವು ನೋಡ್ಕೊಂಡ್ ಬಂದಿದ್ದೀರಾ, ಚೆನ್ನಾಗಾಗಿದೆ ಅಂತ ಭಾವಿಸ್ತೀನಿ. ಯಾಕಂದ್ರೆ ನಾವುಗಳು ಸ್ವಲ್ಪ ಆರ್ಥಿಕತೆಯಾಗಿ ಬೆಂಗಳೂರಲ್ಲಿ ಇರೋರು ಸ್ವಲ್ಪ ಪರವಾಗಿಲ್ಲ, ಆರ್ಥಿಕತೆಯಲ್ಲಿ ಸ್ವಲ್ಪ ಪರವಾಗಿಲ್ಲ, ನಮ್ಮ ಮನೆ ಮಟ್ಟಕ್ಕೆ ನಾವು ನೋಡ್ಕೋಬಹುದು. ಬಟ್ ನಮ್ಗೆ ಕಾಂಟ್ಯಾಕ್ಟ್ ಲಿಸ್ಟ್ ನೋಡ್ಕೊಂತ ಹೋದ್ರೆ ಅದು ಬೇರೆ ತರ ಆಗ್ಬಿಡುತ್ತೆ. ದಯವಿಟ್ಟು ಅವ್ರಿಗೆ ತಿಳಿಸ್ಕೊಡಿ ಅಂತ ಹೇಳ್ತೀನಿ. ಬರೋಣ, ನೀವೆಲ್ಲ ಕಾರ್ಯಕ್ರಮಕ್ಕೆ ಬಂದು ಕಾರ್ಯಕ್ರಮನ ಯಶಸ್ವಿ ಮಾಡ್ಕೊಳ್ಳೋದಕ್ಕೆ ರವಿ ಸರ್ ಕಡೆಯಿಂದ ನಾನ್ thanks ಕೇಳ್ತೀನಿ.
ನಮ್ಮೆಲ್ಲ ಕಡೆಯಿಂದ ನಿಮ್ಗೆ thanks.
ನೋಡ್ದ ಅಜ್ಜಿ ಕೈ ತುತ್ತು ತಿನ್ಸೋದು. ಅಜ್ಜಿ, ಏನಜ್ಜಿ ಸಮಾಚಾರ? ಇದು ಮಲ್ಲೇಶ್ವರಂ ಮಡಿಕಟ್ಟೆ ಬಸ್ ನಂಬರ್ 2. 3 ಬಸ್ ಬಂದಿದೆ, ಎಲ್ಲ BMTC ಮಾಡ್ಕೊಂಡ್ ಬಂದ್ಬಿಟ್ಟಿದ್ದಾರೆ. ಇದು 2 ನಂಬರು, ಇನ್ನು ಬರಬೇಕು ಅಲ್ವಾ? ಎಲ್ಲ ಇನ್ನೂ ಅಲ್ಲೇ ಇದಾರಲ್ವಾ? ಇನ್ನು ಬರ್ತಾ ಇದ್ದಾರಾ? ಊಟ ಮಾಡ್ತಾ ಇದ್ದಾರಾ? ಎಷ್ಟು ಜನ ಬಂದಿದ್ದೀರ ಅಜ್ಜಿ?
ಎಲ್ಲ 300 ಜನ ಬಂದಿದ್ದಾರೆ.
ಅಗ್ಗೋ, ಇದು ಬಸ್ ನಂಬರ್ 3. ಓ, ಆಗ್ಲೇ ಎಲ್ಲ ಸೇರ್ಕೊಂಡ್ಬಿಟ್ಟಿದ್ದೀರಾ? ಆಯ್ತಾ ಊಟ?
ಆಯ್ತು.
ಊಟ ಮಾಡ್ಕೊಂಬಂದ್ರ? ಕಾರ್ಯಕ್ರಮ ನೋಡಿದ್ರ? ಚೆನ್ನಾಗಿತ್ತ ಕಾರ್ಯಕ್ರಮ? ಏನಂದ್ರೆ ಸೊ ನಮ್ದು MM Deva channel, ನಮ್ದು MM Deva channel. MM Deva ಅಂದ್ರೆ ಮಡಿವಾಳ ಮಾಚಿದೇವ ಅಂತ, ಓಕೆನಾ? ಮಡಿವಾಳರಿಗೋಸ್ಕರ ಅಂತಾನೆ ಮಾಡಿರೋ ಚಾನಲ್ಲು. ಕರ್ನಾಟಕ ರಾಜ್ಯಾದ್ಯಂತ ಸಮುದಾಯದ್ದು ಅಂದ್ರೆ ಮಡಿವಾಳರದ್ದು ಏನೇ ಕಾರ್ಯಕ್ರಮ ಆದರೂ ಎಲ್ಲೇ ಆದರೂ ಹೋಗ್ತೀವಿ. ರೀಸೆಂಟಾಗಿ ದೇವರಹಿಪ್ಪರಿಗೆ ಹೋಗಿ ಬಂದೆ. ದೇವರಹಿಪ್ಪರಿಗೆ ಅಂದ್ರೆ ಏನು ಗೊತ್ತಾ? ಮಾಚಿದೇವರು ಹುಟ್ಟಿದ್ದು ಹಾಗೂ ಐಕ್ಯ ಆಗಿದ್ದಂಥ ಜಾಗ ದೇವರ ಹಿಪ್ಪರ್ಗಿ, ಬಿಜಾಪುರ ಜಿಲ್ಲೆ. ಬಿಜಾಪುರದಿಂದ ಹತ್ತೊಂದು 40 ಕಿಲೋಮೀಟರ್ ಆಗುತ್ತೆ. ನೀವೆಲ್ಲರೂ ಹೋಗಿ ಬರ್ಬೇಕು ಒಂದ್ಸರಿ ಟೀಮ್ ಮಾಡ್ಕೊಂಡು.
ನೀವು ಕರ್ಕೊಂಡೋದ್ರೆ ಹೋಗ್ತೀವಪ್ಪ.
ಹಾ ಹಾ ಖಂಡಿತ ಕರ್ಕೊಂಡೋಗೋಣ.
ಜಾಗ ಇದು ಗೊತ್ತಿರ್ಲಿಲ್ಲ.
ನೀವೆಲ್ಲ ಮಾತಾಡ್ಕೊಳ್ರಿ, ನಿಮ್ಮ ಅಧ್ಯಕ್ಷರಿಗೆ ಹೇಳ್ರಿ ಸಾಕು, ಅಧ್ಯಕ್ಷರು ಮಾಡ್ತಾರೆ. ಅದರಲ್ಲೆಲ್ಲ ಮುಂದೆ ಅವರವರು.
ಹೇಳೋಣ.
ಹೋಗಿ ಬನ್ನಿ. ಏನು ಯುಗಾದಿ ಆದ್ಮೇಲೆ, ಮೊನ್ನೆ ಹೋಗಿದ್ದು ಯುಗಾದಿನಲ್ವಾ? ಯುಗಾದಿ ಆದ್ಮೇಲೆ 8ನೇ ದಿವಸಕ್ಕೆ ಮಾಚಿ ದೇವರ ರಥೋತ್ಸವ ಆಗುತ್ತೆ. ಅದು ನೀವು ಈಗ ನೋಡಬೇಕು ಅಂದರೆ MM Deva ಚಾನಲಲ್ಲಿ ಐತೆ, ಹಾಕಿದ್ದೀನಿ, ನೋಡ್ಕೋಬೋದು. ಬಟ್ ನಾವು ಮಡಿವಾಳರು ಎಲ್ಲರೂ ಒಂದ್ಸರಿ ಅಲ್ಲಿ ಭೇಟಿ ಕೊಡಲೇಬೇಕು. ಯಾಕಂದರೆ ನಮ್ಮ ಕುಲಗುರುಗಳಾದಂಥ ಮಡಿವಾಳ ಮಾಚಿದೇವರ ಒಂದು ಜನನ ಸ್ಥಳ ಹಾಗೂ ಐಕ್ಯ ಸ್ಥಳ. ಒಂದ್ಸರಿ ಭೇಟಿ ಕೊಡಿ, ಎಲ್ಲರೂ ಒಂದ್ಸರಿ ಹೋಗಿ ಬನ್ನಿ. ಪುಣ್ಯಕ್ಷೇತ್ರಗಳಲ್ಲಿ ಮಡಿವಾಳರಿಗೆ ಅದು ಒಂದು ಶ್ರೇಷ್ಠವಾದಂಥ ಜಾಗ. ನಮಗೆ ಬೇರೆಯವ್ರಿಗೆ ಗೊತ್ತಿಲ್ಲ, ನಮಗೆ ನಾವು ನಮ್ಮ ಮನೆತನನ ಬಿಟ್ಕೊಡ್ಬಾರ್ದು.
ತವ್ರ ಮನೆ ಅದು.
ಎಸ್, ತವ್ರ ಮನೆ, ಕರೆಕ್ಟು. ಈಗ ಕಾರ್ಯಕ್ರಮಕ್ಕೆ ಬಂದಿದ್ರಿ, ಕಾರ್ಯಕ್ರಮ ನೋಡಿದ್ರಿ, ಏನ್ ಅನ್ನಿಸ್ತು?
ತುಂಬಾ ಚೆನ್ನಾಗಿತ್ತು.
ಚೆನ್ನಾಗಿತ್ತಾ?
ಎಲ್ಲ ಅನುಕೂಲ ಆಗುತ್ತೆ ಮರಿ ಮದ್ವೆ ಅವ್ರಿಗೆ ಎಲ್ಲ.
ಇವತ್ತಿನ ಕಾರ್ಯಕ್ರಮ ಏನು ಅಂದ್ರೆ, ಕರ್ನಾಟಕ ರಾಜ್ಯಾದ್ಯಂತ ಮಡಿವಾಳರದು AC convention hall ಎಲ್ಲೂ ಇಲ್ಲ. AC convention hall ಎಲ್ಲೂ ಇಲ್ಲ. ಇದು ಪ್ರಪ್ರಥಮವಾಗಿ ಮಾಡಿರುವಂಥ ಚಾನಲ್ ಇದು ಕನ್ವೆನ್ಷನ್ ಹಾಲು. ಮಡಿವಾಳರು ಈ ಏನು ಚೌಟ್ರಿಯಲ್ಲಿ ಏನಾದರೂ ಮದುವೆ ಆದ್ರು ಅಂದ್ರೆ ಕಮ್ಮಿ ಪ್ರೈಸಲ್ಲಿ ಸಿಗುತ್ತೆ. ಸಾರ್ವಜನಿಕವಾಗಿ ಇದೆ ಚೌಟ್ರಿ, ಆದರೆ ಸಮುದಾಯದ ಬಂಧುಗಳಿಗೆ ಒಂದು ರಿಯಾಯಿತಿ ದರದಲ್ಲಿ ಒಂದು ನಿಮಗೆ ಮಾಡಿಕೊಡ್ತಾರೆ. ನಿಮ್ಮ ಮನೆ ಮಕ್ಕಳಲ್ಲಿ ಯಾರ್ದಾದ್ರು ಮದುವೆ ಏನಾದರೂ ಇತ್ತು ಅಂದರೆ, ಕಾರ್ಯಕ್ರಮ ಇತ್ತು ಅಂದರೆ ಬೇಕಾದ್ರೆ ಯೂಸ್ ಮಾಡ್ಕೋಬೋದು. ಹಾಗೆ ಇಲ್ಲಿ ಏನು ಇದು ಯಾರೋ ಒಬ್ರು ಮಾಡಿದ್ದಾರೆ, ಇಲ್ಲಿ ಬಂದಿದ್ದ ದುಡ್ಡನ್ನ ಅವ್ರು ತಗೊಂತಾರೆ ಅಂತ ಅಲ್ಲ. ಇಲ್ಲಿ ಸಾರ್ವಜನಿಕವಾಗಿ ಮಾಡಿರೋಂಥ ಚೌಟ್ರಿ ಇದು ದುಡ್ಡೇನು ಬರುತ್ತಲ್ಲ, ಅದು ಸಮುದಾಯಕ್ಕೆ ಯೂಸ್ ಮಾಡ್ತಾರೆ ರಿಟರ್ನ್. ಈಗ ಹಿಂದೆಗಡೆ ಚಿಕ್ಕದಾಗಿದೆ ನೋಡಿದ್ದೀರಾ? ಅದು ಒಂದು ಮನೆ ಥರ ಇದೆ ಚಿಕ್ಕದಾಗಿ, ನೋಡಿದ್ದೀರಾ? ಅದು ಬೇರೆ ಏನೂ ಅಲ್ಲ, ಬಾಲಕರ ವಿದ್ಯಾರ್ಥಿ ನಿಲಯ, ಅಂದರೆ ಬಾಯ್ಸ್ ಹಾಸ್ಟೆಲ್. ಈಗ ದೊಡ್ಡದಾಗಿ boys hostel and girls hostel ಎಲ್ಲರೂ ಮಾಡ್ತಾ ಇದ್ದಾರೆ. ನೀವೆಲ್ಲರೂ ಯೂಸ್ ಮಾಡ್ಕೊಳ್ಳಿ.